Audio Jungle. Audio Jungle.
ಹಾಲಪ್ಪ ಅವರ ಮತ್ತೆ ನಮ್ಮ ನಡುವೆ ಯಾವುದೇ ಅಸಹಕಾರವಿಲ್ಲ ಎಂದ ರಾಯರಡ್ಡಿ. ಇತ್ತೀಚೆಗೆ ಕೊಪ್ಪಳ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ತಾಲೂಕಿನ ಆಡೂರು ನಿವಾಸಿ ಪ್ರಕಾಶ್ ಹಿರೇಮನಿಯವರ ಪತ್ನಿ ರೇಣುಕಾ ಹಾಗೂ ಅವರ ಮಗು ಮೃತರಾದ ಹಿನ್ನೆಲೆ ಆಡೂರಿನ ನಿವಾಸಕ್ಕೆ ಸೋಮವಾರದಂದು ಸಾಯಂಕಾಲ ಶಾಸಕ ಬಸವರಾಜ ರಾಯರೆಡ್ಡಿಯವರು ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ ನಂತರ ವೈಯಕ್ತಿಕ ಪರಿಹಾರವನ್ನು ನೀಡಿದರು. ನಂತರದಲ್ಲಿ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿಗರು ಮಾತನಾಡುವ ಶೈಲಿಯನ್ನ ಕಲಿತುಕೊಳ್ಳಬೇಕಿದೆ, ಬಾಯಿಗೆ ಬಂದಂತೆ ಹಗುರವಾಗಿ ಮಾತನಾಡುವುದನ್ನು ಬಿಡಬೇಕು ಎಂದು ಹೇಳಿದರು. ನಾನು ಯಾವುದೇ ಕಾರಣಕ್ಕೂ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡಿಲ್ಲ, ಆದರೂ ಕೂಡ ಆರೋಪ ಮಾಡ್ತಿದ್ದಾರೆ ಅಂದರೆ ಅದು ವಿರೋಧ ಪಕ್ಷ, ಅಂದಮೇಲೆ ಟೀಕೆ ಟಿಪ್ಪಣಿ ಇರುವುದು ಸಹಜ, ಆದರೆ ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸಿ ಹಗುರವಾಗಿ ಮಾತನಾಡುವುದು ಸರಿಯಲ್ಲ ಎಂದು ಎಚ್ಚರಿಸಿದರು. ಮೊದಲು ಕೃಷಿ ಪತ್ತಿನಲ್ಲಿ ಆಡಳಿತ ನಡೆಸಿದವರು ಸುಮಾರು ಹದಿಮೂರು ನೂರು ಅರ್ಹ ಮತದಾರರನ್ನ ತೆಗೆದುಹಾಕಿದ್ದಾರೆ. ಅದರಲ್ಲಿ ಮೂರ್ನೂರು ಅಲ್ಪಸಂಖ್ಯಾತರು, ಮೂರ್ನೂರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರನ್ನ ತೆಗೆದುಹಾಕಿದ್ರು. ಅವರು ಕೋರ್ಟ್ಗೆ ಹೋಗಿ ಮತದಾನದ ಹಕ್ಕನ್ನ ಪಡೆದುಕೊಂಡಿದ್ದಾರೆ. ಅವರು ಚುನಾವಣೆಯಂದು ಬೆಳಗ್ಗೆ ಚುನಾವಣಾ ಅಧಿಕಾರಿ ಬಳಿ ತೆರಳಿ ಕೋರ್ಟ್ ಆದೇಶ ನೀಡಿ ಅವರ ಗಮನಕ್ಕೆ ತಂದಿದ್ರಿಂದ ಆ ಅನರ್ಹ ಸದಸ್ಯರು ಅರ್ಹರು ಅಂತ ಪರಿಗಣಿಸಿ ಅವರಿಗೆ ಕೋರ್ಟ್ನ ಆದೇಶದಂತೆ ಮತ ಚಲಾವಣೆಗೆ ಅವಕಾಶ ನೀಡಿ ಎರಡನೇ ಬೂತ್ ಒಂದನ್ನು ಮಾಡಲಾಗಿತ್ತು. ಅದರಂತೆ ಅಂದು ಮತದಾನವೂ ಆಗಿದೆ. ಆದರೆ ಇದರಲ್ಲಿ ಯಾವುದೇ ರಾಜಕೀಯವಿಲ್ಲ ಎನ್ನುವುದು ಸ್ಪಷ್ಟವಾಗಿ ತಿಳಿದು ಮಾತನಾಡಬೇಕು ಎಂದು ಹೇಳಿದರು. ಚುನಾವಣೆಯಲ್ಲಿ ಮೊದಲನೇ ಪಟ್ಟಿಗೆ ಎಣಿಕೆಯನ್ನ ಮಾಡಿ ಎಂದಿದ್ರು. ಆದರೆ ಅದು ಚುನಾವಣಾ ಅಧಿಕಾರಿ ವ್ಯಾಪ್ತಿಗೆ ಬಿಟ್ಟಿದ್ದು. ಆದರೆ ಕೋರ್ಟ್ ಆದೇಶ ಪರಿಪಾಲನೆಗೆ ನಿಂತ ಸಂದರ್ಭದಲ್ಲಿ ಎರಡೂ ಬಣಗಳ ಸದಸ್ಯರ ನಡುವೆ ಮಾತಿನ ಚಕಮಕಿ ಉಂಟಾಗಿದ್ರಿಂದ ಅವರು ಮತ ಎಣಿಕೆ ಸ್ಥಗಿತಗೊಳಿಸಿ ಮುಂದೆ ಹಾಕಿದ್ರೆ ಹೊರತು ಇದಕ್ಕೆ ಯಾರೂ ಹೊಣೆಗಾರರಲ್ಲ ಎಂದರು. ತಮಗೆ ಬೇಕಾದ ಸದಸ್ಯರನ್ನ ಮಾತ್ರ ಚುನಾವಣೆಗೆ ಮತದಾನ ಮಾಡಲು ಅರ್ಹರೆಂದು ಪಟ್ಟಿ ಮಾಡಿದ್ರಿಂದ ಉಳಿದ ರೈತ ಸದಸ್ಯರು ಕೋರ್ಟ್ನ ಮೊರೆ ಹೋಗಿದ್ದಾರೆ. ಇದನ್ನು ತಪ್ಪಾಗಿ ಅರ್ಥೈಸಿಕೊಂಡ ಬಿಜೆಪಿ ಸದಸ್ಯರು ಕಾಂಗ್ರೆಸ್ ಪಕ್ಷದ ವಿರುದ್ಧ ವಾಗ್ದಾಳಿ ಮಾಡುತ್ತಿದ್ದಾರೆ ಎಂದು ವಿವರಿಸಿದರು. ಪತ್ತಿನ ಸಹಕಾರಿ ಸಂಘದಲ್ಲಿ ವ್ಯಾಪಾರಸ್ಥರಿಗೆ ಸಾಲ ನೀಡಬಾರದು ಅಂತ ಇದೆ, ಕೇವಲ ರೈತರಿಗೆ ಮಾತ್ರ ಇದರಲ್ಲಿ ಸಾಲ ನೀಡಬೇಕು. ಇದೆಲ್ಲ ಮುಂದೆ ತನಿಖೆ ಆಗಲಿದೆ. ಇದಕ್ಕೆ ಸಂಬಂಧಿಸಿದಂತೆ ಪತ್ತಿನ ಅಧಿಕಾರಿಗಳು ಹೊಣೆಯಾಗಲಿದ್ದು ಅವರ ಮೇಲೆ ಕಾನೂನಾತ್ಮಕವಾಗಿ ಕ್ರಮ ಜರುಗಿಸಲಾಗುವುದು ಎಂದರು. ಹಾಲಪ್ಪ ಆಚಾರ್ ಅವರು ನನಗೆ ಸುಮಾರು ಅವರು ನಲವತ್ತು ವರ್ಷದಿಂದ ಸ್ನೇಹಿತರು. ಆದರೆ ಅವರು ರಾಯರೆಡ್ಡಿ ರಾಯರೆಡ್ಡಿಗೆ ಕೃಷಿ ಪತ್ತಿನ ಸಹಕಾರಿ ಸಂಘದ ಗಂಧ ಗಾಳಿ ಗೊತ್ತಿಲ್ಲ ಅಂತ ಹೇಳಿದ್ದು ಸತ್ಯ. ನನಗೆ ಗಂಧ ಗಾಳಿ ಗೊತ್ತಿಲ್ಲ, ಆದರೆ ನನಗೆ ಕಾನೂನು ಗೊತ್ತಿದೆ, ಕಾನೂನು ಓದಿಕೊಂಡಿದ್ದೇನೆ, ಗಂಧ ಗಾಳಿ ಓದಿಲ್ಲ ಅಂತ ಟಾಂಗ್ ನೀಡಿದರು.
ನನ್ನ ವ್ಯಾಪ್ತಿ ಹಾಲಪ್ಪನವರಿಗೆ ಗೊತ್ತಿಲ್ಲ, ನಾಲ್ಕು ಜನ ಹೊಗಳು ಭಟ್ಟರನ್ನ ಇಟ್ಕೊಂಡು ನಾನು ರಾಜಕಾರಣ ಮಾಡ್ತಿಲ್ಲ ಅಂತ ಪರೋಕ್ಷವಾಗಿ ಟೀಕಿಸಿದರು. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದು ಓಟ್ ಸರ್ಕಾರದಿರುತ್ತೆ, ಅದು ನಾವಾಗಿರ್ತೇವೆ ಎಂದರು. ಹಾಲಪ್ಪನವರನ್ನ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷನನ್ನ ಮಾಡಿದವರು ನಾವೇ, ಎಂಬತ್ತೆಂಟರಲ್ಲಿ ಇದು ಹೇಳಲು ಹೆಸರಿಲ್ಲದಂತೆ ಹೋಗ್ತಾ ಇತ್ತು ಎಂದರು. ಮುಂದಿನ ದಿನಗಳಲ್ಲಿ ಸೊಸೈಟಿಗಳಲ್ಲಿ ಎಸ್ಸಿ ಎಸ್ಟಿ ಮಹಿಳಾ ಮೀಸಲಾತಿ ತರಬೇಕು, ಇದರಿಂದ ಎಲ್ಲರಿಗೂ ನ್ಯಾಯ ಸಿಗಲಿದೆ, ಅದುವೇ ಸಾಮಾಜಿಕ ನ್ಯಾಯ. ಅದು ನಮ್ಮ ಯಲಬುರ್ಗಾ ಕ್ಷೇತ್ರ ಒಂದೇ ಅಲ್ಲ, ರಾಜ್ಯದಾದ್ಯಂತ ಮಾಡಲು ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿ ಕ್ರಮವನ್ನು ಕೈಗೊಳ್ಳುತ್ತೇನೆ ಅಂತ ಹೇಳಿದರು. ಸರ್ಕಾರ ಯಾವುದೇ ಬರಲಿ, ಶಾಸಕರು ಯಾರೇ ಆಗಲಿ, ಒಟ್ಟಾರೆ ಜನಹಿತ, ಕ್ಷೇತ್ರ ಅಭಿವೃದ್ಧಿಯಾಗಬೇಕು. ರಾಜಕಾರಣ ಎಂದ ಮೇಲೆ ಟೀಕೆ ಟಿಪ್ಪಣಿ ಇರುವುದು ಸಹಜ, ಆದರೆ ಹಗುರವಾಗಿ ಮಾತನಾಡುವುದು ಯಾರಿಗೂ ಕೂಡ ಸರಿ ಅನಿಸೋದಿಲ್ಲ ಅಂತ ಹೇಳಿದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ಒಳಗೆ ಬರ್ರಿ ಸರ್.
ಅಲ್ಲಿ ಎಲ್ಲ ಜನ ಗೊತ್ತಾಗೋದಿಲ್ರಿ, ಇಲ್ಲಿ ಹೊರಗಾದ್ರೆ ಕ್ಲಿಯರ್ ಆಗ್ತದ.
ಅಲ್ಲ, ಒಳಗೆ ಬಂದು ಹೊರಗೆ.
ಅದರ ಈ ಹುಡುಗಿ ಇದು ಇ- ಇದೇ ಊರೇನು?
ತವ್ರ ಮನೆ ಚಿಕ್ಕ ಮನೆಗಳು ಸರ್.
ಓ, ಇದು ಈ ಅಂಗನವಾಡಿ ಮಾಡಿರೋದು, ಅದಕ್ಕಾಗೇನೆ ಅನುಕೂಲ ಮಾಡಿರ್ತೇವೆ. ಆಗ್ತಾವ ಮತ್ತು ಇವು ಸಹಜವಾಗಿ ಆಗ್ತಾವ, ಆಗಬಾರ್ದು. ಏನು ಮಾಡೋದು, ಟೈಮ್, ಮನುಷ್ಯನ ಟೈಮು
ಇನ್ನೊಂದು ಸರಿ ಏನಾಗಿತ್ತು ಸರ್, ಹುಡುಗಿ ಸಾಯಂಕಾಲ ಐದು ಗಂಟೆ ಸುಮಾರಿಗೆ ನೋವು ಕಂಡ ಸರ್. ನೋವು ಕಂಡಾಗ ಫಸ್ಟಿಗೆ ದವಾಖಾನೆಗೆ ಹೋಗ್ಯಾರ ಸರ್ ಅವರು. ಅಲ್ಲಿ ದವಾಖಾನೆಗೆ ಅವರು ಸರಿ ಟ್ರೀಟ್ ಮಾಡಿದ್ರಲ್ಲ ಗೊತ್ತಿಲ್ಲ, ಹತ್ತು ಗಂಟೆವರೆಗೆ ವೇಟ್ ಮಾಡಿ ಇಲ್ಲ ಇಲ್ಲಿ ಕೂಸು ಮಿಸ್ಸಿಗೆಲ್ಲ ನೀವು ಮುಂದಕ್ಕೆ ಹೋಗ್ರಿ ಅಂತ ಕೊಪ್ಪಳ ಕಳಿಸ್ತಾರೆ ಸರ್. ಅಲ್ಲಿ ಹನ್ನೊಂದು ಗಂಟೆ ಸುಮಾರು ಹೋಗಿ ಎರಡು ಗಂಟೆವರೆಗೆ ಅಲ್ಲಿ ವೇಟ್ ಮಾಡಿದ ಮೇಲೆ ಇಲ್ಲ ಕೂಸು ಖಾಲಿ ಆಗಿತ್ತು, ಅವರು ಸಿಜೇರಿಯನ್ ಮಾಡ್ತೀವಿ ಅಂತಂದು ಆ ಟೈಮಿಗೆ ಸಿಜೇರಿಯನ್ ಮಾಡ್ತಾರೆ ಸರ್. ಎರಡು ಗಂಟೆ ಸುಮಾರಿಗೆ ಸಿಜೇರಿಯನ್ ಮಾಡಿದ ಮೇಲೆ ಆಮೇಲೆ ಬಿ ಪಿ ಹೆಚ್ಚು ಕಡಿಮೆ ಆಗೈತಿ, ಸತ್ತು ಹೋದ್ಲು ಅಂತ ಹೇಳ್ತಾರೆ ಸರ್ ವೈದ್ಯಾಧಿಕಾರಿಗಳು. ಬೆಳಗ್ಗೆ ನಂಬರ್ ಹೋದಾಗ ಆ, ಏನಾಗೈತಿ ಅಂತ ಆಮೇಲೆ ಸರ್ ಇನ್ನೊಂದು ಬಾಣಂತಿ ಅಂದ ತಕ್ಷಣ ಸರ್ ನಮ್ಮಲ್ಲಿ ಕೊಯ್ತೀವಿ ಅಂದ ತಕ್ಷಣ ಪೋಸ್ಟ್ ಮಾರ್ಟಮ್ ಮಾಡ್ತೀವಿ ಅಂದ್ರೆ ಒಂಥರ ಭಯ. ಹಾಗಾಗಿ ಕೊಟ್ಟು ಬಿಡ್ರಿ ಅಂದ್ರೆ ತಂದ್ಬಿಡ್ರಿ ಸರ್.
ಗೊತ್ತಾಯ್ತು. ಮತ್ತೆ ಆಗ್ತಾವೆ, ಇವೆಲ್ಲ ಇದಾವೆ ಅವು. ಸರ್ಕಾರದ ಇದ್ರಾಗೂ ಇವು ದವಾಖಾನೆ ಕೂಡ ನಿರ್ಲಕ್ಷ್ಯನೂ ಇರ್ತದ ಸ್ವಲ್ಪ.
ಹೌದು ಸರ್, ಹೌದು.
ಇದಕ್ಕೆ ಮುಖ್ಯ ಕಾರಣ ನೋಡಪ್ಪ, ಪೌಷ್ಟಿಕ ಆಹಾರದ ಕೊರತೆ. ಅದಕ್ಕೇ ಸರ್ಕಾರ ಇವತ್ತು ನಿಮಗೆ ಆಹಾರ ಧಾನ್ಯ ಉಚಿತವಾಗಿ ಕೊಡೋದು, ಇದೆಲ್ಲ ಕೊಡೋದು ಎಲ್ಲ ಮಾಡಿದೆ ಅಲ್ಲ ಎಲ್ಲ ಇದಕ್ಕೆ. ಬಟ್ ಆದ್ರೂ ಇದು ನಮ್ಮ ಏರಿಯಾದಾಗ ಮತ್ತು ಬಡತನ ಮತ್ತು ಇರೋದ್ರಿಂದ ಇವೆಲ್ಲ ಬೇರೆ ಜಾತಿಗೆ ಸಂಬಂಧ ಇಲ್ಲ.
ಹೌದು ಸರ್,
ಇವು ಹೆಚ್ಚು ಕಮ್ಮಿ ಆಗ್ತಾವೆ ಸ್ವಲ್ಪ. ಶ್ರೀಮಂತರ ಮನ್ತಾಗ ಏನಾಗ್ತದೆ, ಪೌಷ್ಟಿಕ ಆಹಾರ ಸಿಗುತ್ತೆ, ಇಲ್ಲಿ ಸಿಗೋದಿಲ್ಲಲ್ಲ, ಅದಕ್ಕೆ ತೊಂದರೆ ಆಗ್ತದೆ.
ಸಿಗ್ತದೆ. ಅದನ್ನೇ ಹೇಳ್ತೀನಿ ಸರ್ ನಾನು. ಇಲ್ಲ ಸರ್,
ಅವಾಗ ಏನು ಮಾಡ್ಬೇಕು, ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಬೇಕು, ಎಲ್ಲ ನೋಡ್ಕೊಳ್ಳೋದು.
ಅಂಥ ಅನುಕೂಲತೆಗಳಿರಲ್ಲ ಸರ್. ಆದ್ರೂ ಒದ್ದಾಡ್ಕೊಂಡು ಏನೋ ಮಾಡಿರ್ತೀವಿ ಸರ್.
ಆಯ್ತು ಆಯ್ತು ಆಯ್ತು, ಮತ್ತೆ ಆಗದಪ್ಪ. ಟೈಮ್, ಮನುಷ್ಯನಿಗೆ ಟೈಮ್ ಒಂದು ಇರ್ತದೆ.
ಹೌದು ಸರ್, ಅದೇ ಸರ್.
ಇದೆಲ್ಲದಕ್ಕೆ ಮಿಕ್ಕಿ ಟೈಮು ಮನುಷ್ಯನಿಗೆ.
ಹೌದು ಸರ್. ಆಮೇಲೆ ಸರ್ ಇನ್ನೊಂದು ಚಿಕ್ಕ ವಯಸ್ಸು ಭಾಳ ಭಯ ಬದುಕಬೇಕಾದಂಥ ವಯಸ್ಸು ಸರ್.
ಈಗ ಎಷ್ಟೋ ಮಂದಿ ಸ- ಶ್ರೀಮಂತರು ಬಾಣತಿಯರು ಪಾಪ ಸಾಯ್ತಾರೆ ಲೋ ಬಿ ಪಿ ಆಗಿ.
ಆಗ್ತದೆ ಸರ್, ಆಗ್ತದೆ ಸರ್, ಆಗ್ತದೆ.
ಅವೆಲ್ಲ ಆಗ್ತಾವ.
ತಾವೆಲ್ಲರಿಗೂ ಬರ್ತಾರೆ ಸರ್, ಶ್ರೀಮಂತರಿಗೆ ಬರ್ತಾರೆ, ಬಡವರಿಗೆ ಬರ್ತಾರೆ ನೋಡಿ ಸರ್.
ಹೌದಾ? ಏನು ಮಾಡೋದು, ಆಗಬಾರ್ದು.
ಇನ್ನೊಂದು ಸಲ ಭಾಳ ಭಾಳ ಬಡವರು ಸರ್, ತಾವು ಏನೋ ಮನಸ್ಸು ಮಾಡಿ ಸ್ವಲ್ಪ ಸರ್ಕಾರದಿಂದ ಪರಿಹಾರ ಏನು ಕೊಡ್ತೀರಾ ಸ್ವಲ್ಪ ಅವ್ರಿಗೆ ಸಹಾಯ ಆಗುತ್ತೆ ಸರ್.
ನೋಡ್ತೇನೆ, ಪ್ರಯ ಪ್ರಯತ್ನ ಮಾಡ್ತೇನೆ. ಒಂದು ಅರ್ಜಿ ಕೊಡಿಸು ಇವರಿಂದ, ನಾನು ಮುಖ್ಯಮಂತ್ರಿಗಳಿಗೆ ಹೇಳ್ತೇನೆ.
ಹಾಂ ಸರ್.
ಹೇಳಿದ್ದೀನಿ, ನನಗೆ ಒಂದು ಅರ್ಜಿ ಕೊಡಿ ನೀವೆಲ್ಲ, ಈ ಥರ ಇದೆ, ಸ್ವಲ್ಪ ಮನೆತನ ಬಡತನ ಇದೆ, ಮುಖ್ಯಮಂತ್ರಿಗಳ ಪರಿಹಾರ ನಿಧಿ ಕೊಡ ಅಂತ ಹೇಳು, ಸ್ವಲ್ಪ ಏನೋ ಸಹಾಯ ಮಾಡಿಸ್ತಾರೆ. ತಹಸೀಲ್ದಾರ್ಗೆ ಹೇಳ್ತೀನಿ. ಹೌದಾ ತಹಸೀಲ್ದಾರ್? ಅಲ್ಲಿ ಅಲ್ಲಿ ಐ ಜಿಗೆ ಬರೋಕ್ಕೆ
ಬರಕ್ಕೆ.
ಕೌನ್ಸಿಲರಿಗೆ.
ಫೆಬ್ರವರಿ ಹದ್ ಹದಿನಾರಕ್ಕೆ ಒಂದು ವರ್ಷ ಆಗುತ್ತೆ ಸರ್ ಮದುವೆ ಆಗಿ.
ಇವ್ರ ತಾಯಿಗೆ ಸ್ವಲ್ಪ ದುಡ್ಡು ಕೊಡಿಸ್ತೇನೆ, ಪ್ರಯತ್ನ ಮಾಡ್ತೇನೆ.
ಫೆಬ್ರವರಿ ಹದಿನೈದು
ಯಾಕಂದ್ರೆ ಅದು ಬರ್ತಾ ಇಲ್ಲ ಗೊತ್ತಿಲ್ಲ, ಪ್ರಯತ್ನ ಮಾಡ್ತೇನೆ, ಮಾಡಿ ಮಾಡ್ಸೋಣ.
ತಮ್ಮಿಂದ ಸಾಧ್ಯತೆ ಸರ್, ಮಾಡಿರಿ ದಯವಿಟ್ಟು, ಪುಣ್ಯ ಬರ್ತದೆ ಸರ್.
ಹೇಳಿದ್ನಲ್ಲ ಮಾ ಈಗ ಎಷ್ಟು ಮಾತಾಡ ನಾನು ಏನು ನನ್ ನನ್ ಬಿಟ್ಬಿಡು, ನನ್ನ ಮೇಲೆ ಭರವಸೆ ಇಡು, ಸಾಥ್
ಮಾಡಿ.
ಸರ್, ನಿಮ್ಮ ಬಗ್ಗೆ ನಮಗೆ ಗೊತ್ತೈತೆ ಸರ್, ನೀವು ಸರಿ.
ಮಾಡ್ತೇನೆ, ಮಾಡಿ ಮಾಡಿ ಸಹಾಯ ಮಾಡಿಸ್ತೇನೆ. ಹಾಂ, ಕಡೆ ಸಾಯ್ತಾರ. ಅದಕ್ಕೆ ನಾನು ಹೊಸ ಪ್ರೈಮರಿ ಹೆಲ್ತ್ ಸೆಂಟರ್ಗಳನ್ನ ಮಾಡಿಸಿರೋದು.
ಅಲ್ಲ, ಬಟ್ ಇದು ಸಿ ಅಲ್ಲ ಸರ್, ಇದು ಸೀರೀಸ್ ಆಗಿದೆ ಅಲ್ಲ, ಅದಕ್ಕೆ ಹೇಳೋದು ಸರಣಿ.
ಹೌದು, ನಾವೇನು ಮಾಡ್ಬೇಕು ಅದಕ್ಕೆ? ಏನು M L A, M P, ಮಂತ್ರಿ ಏನಾರ ಮಾಡ್ತಾರಾ? ನೋಡಿ, ನನ್ನ ಕ್ಷೇತ್ರದಾಗ ಆಗಿದೆಯಪ್ಪ, ಅವ್ರಿಗೆ ಸಹಾಯ ಮಾಡಿದ್ರೆ ಮಾಡ್ತೇನೆ.
ವೈದ್ಯರ ನಿರ್ಲಕ್ಷ್ಯ, ಮೆಡಿಸಿನ್ ಕರೆಕ್ಟಾಗಿ ಸಿಗ್ತಾ ಇಲ್ಲ.
ಆಮೇಲೆ ಬಿ ಜೆ ಪಿ ಅವ್ರಿಗೆ ಏನಾಗಿದೆ, ಬಾಯಿ ಬಂದದ್ದು ಮಾತಾಡೋದು. ಏನದು ಸತ್ಯ? ಸೊ ಬರಲಿ ಪಾಪ, ನನ್ಗೆ ಅವ್ರು ಬರೋದಕ್ಕೆ ನಮ್ದು ಏನಿಲ್ಲ, ಬರಲಿ ಬಿಡು, ಆಯಿತು, ಆಪಾದನೆ ಮಾಡ್ತಾರೆ ಮಾಡಲಿ, ನಾವೇನು ಮಾಡೋಕ್ಕಾಗುತ್ತೆ ಅದಕ್ಕೆ? ಈಗ ನಾನು ಬೈದು ಹೋಗ್ತಾರಪ್ಪ, ಏನು ಮಾಡ್ಬೇಕು ನಾನು ಅದಕ್ಕೆ? ಈಗ ಅವ್ರು ನಮ್ಮನ್ನು ಬೈದು ಹೋಗ್ತಾರಪ್ಪ, ಏನು ಮಾಡ್ಬೇಕು ಅದಕ್ಕೆ? ಕೊಡೋದು ಹ್ಞೂ ಅನ್ನೋದಟ್ಟೆ. ಏನು ಯಾರು ಬಂದು ಮುಂಜಾನೆ ಕೂಡ ನಿಂತ್ಕೊಂಡ್ಬಿಡ್ತಾರ ಬಂದು?
ಕರ್ನಾಟಕದಲ್ಲಿ ಬ್ಯಾನ್ ಆಗಿರೋ ಕಂಪ್ನಿ.
ಬಾಯಿ ಬಂದದ್ದು ಮಾತಾಡ್ತಾರ ಅವ್ರು. ಮಾತಾಡ್ತಾರ ಅಂದ್ರೆ ಅದು ಸತ್ಯ ನಿಮ್ಗೆ ಗೊತ್ತಿದೆಯಾ? ಅವ್ರಿಗೆ ಬಂದವ್ರಿಗೆ ಗೌರ್ಮೆಂಟ್ ಆಫ್ ಇಂಡಿಯಾ ಕೊಟ್ಟರೆ ಮೆಡಿಸಿನ್ ಅದು ಗೊತ್ತಿದೆಯಾ ನಿಮಗೆ? ನಿಮ್ಗೆ ಗೊತ್ತಿದೆಯಾ ಆನಂದೇ? ಭಾರತ ಸರ್ಕಾರ ಕೊಟ್ಟರೆ ಔಷಧಿ ಅದು, ಅರ್ಥವಾಯ್ತಾ?
ಅದೇ ಕೋರ್ಟ್ ಅಪ್ರೂವ್ ಮಾಡ್ಬೇಕಂತ ಸರ್ ಅದಕ್ಕೆ.
ನೋಡಿ, ಭಾರತ ಸರ್ಕಾರ ಕೊಟ್ಟಿರೋ ಔಷಧಿಯನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ.
ಈ ಪ್ರತ್ಯೇಕ ರಾಜ್ಯ ಸರ್ಕಾರ ಅದನ್ನ ಟೆಂಡರ್ ಮಾಡಿ ಕರೆದಿಲ್ಲ ಸರ್.
ತಪ್ಪ್ಯಾರ್ದು?
ಪ್ರತ್ಯೇಕವಾಗಿ ರಾಜ್ಯ ಸರ್ಕಾರ ಅದು ಟೆಂಡರ್ ಮಾಡಿ ಮೆಡಿಸಿನ್ ಬಗ್ಗೆ ಕರೆದಿಲ್ಲ
ಕರೆದಿದ್ದಾರೆ, ಅದನ್ನೇ ಅಪ್ರೂವ್ ಮಾಡಿದ್ದಾರೆ.
ಅವರು ಅದೇ ಸೆಂಟ್ರಲ್.
ಚರ್ಚೆ ಆತಲ್ಲ ವಿಧಾನಸೌಧದಲ್ಲಿ, ಕೇಂದ್ರ ಸರ್ಕಾರ ಅದನ್ನೇ ಅಪ್ರೂವ್ ಮಾಡಿದ್ದಾರೆ. ಅದಕ್ಕೆ ಇವೆಲ್ಲ ನೋಡಿ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಪ್ರಶ್ನೆ ಅಲ್ಲ, ಇಲ್ಲಿ ಮಾನವೀಯತೆ ಪ್ರಶ್ನೆ. ಅವಕ್ಕೆ ಅರ್ಥ ಇಲ್ಲ. ಒಬ್ರನ್ನ ಅವ್ರು ಬೇಯೋದು, ನಮ್ಮನ್ನು ಅವ್ರು ಬೇಯೋದು, ನಿಮ್ಮನ್ನ ಇವ್ರು ಬೇಯೋದು. ಮೊದಲ ಹಿಂಗಿದ್ದಿಲ್ಲ ಕಾಲ. ಮೊದಲು ಸ್ವಲ್ಪ ಡಿಗ್ನಿಫೈಡ್ ಇತ್ತು ರಾಜಕಾರಣ. ಈ ರಾಜಕಾರಣ ಅಂದ್ರೆ ಮೂರನೇ ದರ್ಜೆಗೆ ಹೋಗ್ಬಿಟ್ಟದೆ. ಅದನ್ನ ಮಾತಾಡೋದೇ ಗಲೀಜು. ಯಾವುದು ರಾಜಕಾರಣ ಎಲ್ಲ ಯಾವ ಊರು
ಅಂದ್ರೆ ನಿಮ್ಮ ಮೇಲೆ ಆರೋಪ ಮಾಡಿಲ್ಲ ಸರ್.
ಅದಕ್ಕೇನು ಹೌದು ಹೌದು ಬಂದಿಲ್ಲ. ಅದಕ್ಕೇನು ಮಾಡ್ಬೇಕು? ನಾನೇನು ಮಾಡ್ಬೇಕು ಅದಕ್ಕೆ?
ನೀವು ತುರ್ತು.